ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇದು ನಾವು ಚಿಕ್ಕಮಗಳೂರಿಗೆ ಹೋದ ಕತೆ. ಸೊ ನನಗೂ ಕೆಲಸ ಇತ್ತು ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೆ ಇಬ್ಬರು ತಿಂಡಿ ತಿಂದು ರೆಡಿಯಾಗಿ ಹೊರಟ್ವಿ. ನಾವು ದಾರಿಯಲ್ಲಿ ಹೋಗ್ಬೇಕಾದ್ರೆ ನಮ್ಮ ಮನೆಗೆ ಮುಂಚೆ ಹಾಲು ಹಾಕ್ತಿದ್ರು, ಆ ಅಂಕಲ್ ಸಿಕ್ಕಿದ್ರು. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ. ಬೆಳಗ್ಗೆನೆ ತುಂಬ ಬಿಸಿಲಿತ್ತು ನಮಗೆ. ಅಷ್ಟು ದೂರ ನಡ್ಕೊಂಡು ಬಂದಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಈ ಒಂದು ಸ್ಪೇಸ್ ಏನು ಸ್ವಲ್ಪ ದೂರ ಇದೆ ಅಲ್ವಾ ಬಸ್ ಸ್ಟ್ಯಾಂಡ್ಗೆ, ಆ ಸ್ಪೇಸಲ್ಲಿ ಮಾತ್ರನೇ ನಮ್ಗೆ ನೆರಳು ಸಿಗೋದು. ಸೊ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ನಮಗೆ ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ನೋಡಕ್ ಸಿರ್ ಸಿಗೋದಂತ ಹೇಳಿದ್ರೇನೆ ಅಡಿಕೆ ತೋಟ. ಸಾಲಾಗಿ ಉದ್ದಕ್ಕೆ ನಿಂತಿರುವಂತಹ ಅಡಿಕೆ ತೋಟ, ಆಗ್ತಾನೆ ಸಸಿ ಮಾಡಿರ್ತಾರಲ್ಲ ಆ ತೋಟಗಳು. ಸೊ ನೋಡ್ತಾ ಹೋಗ್ತಾ ಇದ್ರೆ ವ್ಯೂ ಒಂಥರ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಬಸ್ಸಲ್ಲಿ ಹೋಗ್ತಾ ಸ್ವಲ್ಪ ಕಿರಿಕ್ ಮಾಡ್ಬೇಕಲ್ಲ, ಹಾಗೆ ಕಿರಿಕ್ ಮಾಡ್ತಾ ಇದ್ದೆ. ಇವತ್ ವೆದರ್ ಹೇಗಿತ್ತು ಅಂತ ಹೇಳಿದ್ರೆ, ಆ ಬಿಸ್ ಆ ಕಡೆ ತುಂಬಾ ಬಿಸಿಲುನು ಅಲ್ಲ, ಈ ಕಡೆ ಮೋಡನೂ ಅಲ್ಲ ಅನ್ನೋ ತರ ಆಗಿತ್ತು. ಅವಾಗವಾಗ ಬಿಸಿಲು ಬರೋದು, ಅವಾಗವಾಗ ಮೋಡ ಆಗೋದು, ಆ ತರ ಆಗ್ತಿತ್ತು. ನಾವ್ ಈ ಕಡೆ ಚಿಕ್ಕಮಗಳೂರು ಕಡೆ ಹೊರಟ್ವಿ ಅಂದ್ರೆ ಫುಲ್ ಗ್ರೀನರಿ ನೋಡ್ತೀವಿ. ಮೋಡ, ಆ ಗ್ರೀನರಿ ಸಖತ್ತಾಗಿರುತ್ತೆ. ಅವ್ರ ಫೋನ್ ಧೂಳಾಗಿತ್ತಂತ ಬೇರೆ ಏನು ಸಿಕ್ಕಿಲ್ಲ ಅಂತ ನನ್ನ ಸೆರಗಲ್ಲಿ ಒರ್ಸ್ಕೊಂತಿದ್ರು. ಅಂತೂ ಚಿಕ್ಕಮಗಳೂರು ಬಂದು ಇಳಿದ್ವಿ. ಸೊ ಇಳ್ದಾದ್ಮೇಲೆ ಸೀದಾ ಬ್ಯಾಂಕ್ ಕಡೆ ಹೋಗ್ ಹೊರಟ್ವಿ. ಹಾಗೆ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ವಿ.
ಒಂದು ಕಿಲೋಮೀಟ್ರ್ ನಡೆದ್ವ ರೀ. ವಾವ್, ಈ ಮನೆ ಚೆನ್ನಾಗೈತೆ.
ನನಗಂತೂ ಫುಲ್ ಸುಸ್ತಾಗ್ತಿತ್ತು, ಹ್ಯುಮಿಡಿಟಿ ಜಾಸ್ತಿ ಇತ್ತು, ನೀರು ಕುಡ್ದು ಕುಡ್ದು ಸಾಕಾಗಿತ್ತು.
ಹೂವು ಚೆನ್ನಾಗಿ ಸಿಗುತ್ತೆ, ತಗೊಂಬರ್ಲಾ ಅಂತ.
ಇಲ್ಲಿ ಹೂವು ಮಾತ್ರ ಸಖತ್ತಾಗಿ ಸಿಗುತ್ತೆ. ಸುಸ್ತಾಗಿತ್ತು ಅಂತ ಎಳ್ನೀರು ಕೊಡ್ಸಿದ್ರು, ಎಳ್ನೀರು ಕುಡಿದ್ವಿ. ಹಾಗೆ ನಾವು ಹೋಗಿದ್ದು ಎಮ್ ಜಿ ರೋಡ್ ಕಡೆಗೆ. ಈ ರೋಡಲ್ಲಿ ನೋಡ್ತಾ ಹೋದ್ರೆ ಸಾಲಾಗಿ ಅಂಗಡಿಗಳು, ಎಲ್ಲಾ ರೀತಿ ಅಂಗಡಿಗಳು ಇರುತ್ತೆ. ಏನು ಸ್ಟೇಷನರಿ, ಡೆಕೋರೇಟಿವ್ ಐಟಮ್ಸು, ಮತ್ತೆ ಕಿಚನ್ ಐಟಮ್ಸು, ಡ್ರೆಸ್ಸು, ಸೊ ಎಲ್ಲ ಯಾವ್ಯಾವ ಐಟಮ್ಸ್ ಬೇಕು ಎಲ್ಲ ಈ ರೋಡಿಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇಲ್ಲಿಗೆ ಬಂದ್ರೆ ಒಂಥರ ಬೆಂಗಳೂರಿಗೆ ಬಂದಿದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಈ ರೋಡ್ನ ನಾನು ಅರ್ಧ ಮಾತ್ರ ನೋಡಿದ್ದೆ ಕಾಲೇಜಿಗೆ ಟ್ರಾವೆಲ್ ಮಾಡ್ಬೇಕಾದ್ರೆ. ಆದ್ರೆ ಇವತ್ತೇನೆ ಪೂರ್ತಿ ಎಮ್ ಜಿ ರೋಡ್ನ ತೋರ್ಸಿದ್ರು. ಹಣ್ಣಿನ ಅಂಗಡಿಗೆ ಬಂದ್ವಿ. ಆಕ್ಚುಲಿ ನಾವು ಮುಂದೆ ಟ್ರಾವೆಲ್ ಆಗ್ಬಿಡ್ತಿದ್ವಿ, ಆದ್ರೆ ಅವ್ರಿಗೆ ಕಣ್ಣಿಗೆ ಏನು ಕಾಡು ಮಾವಿನ ಹಣ್ಣು ಕಾಣ್ತು. ಸೊ ಅದನ್ನ ತಗೊಳ್ಳೇಬೇಕಂತ ನಿಂತ್ಕೊಂಡ್ಬಿಟ್ಟು ವಾಪಸ್ ಹೋದ್ರು, ತಗೊಳ್ಳೋಣ ಬಾ ಅಂತ.
ಇಲ್ಲಿ ಸುಮಾರು ಹಣ್ಣಿನ ಅಂಗಡಿಗಳಿರುತ್ತೆ, ಎಲ್ಲ ಕೂಡ ಈ ತರ ಒಂಥರ ಡೆಕೋರೇಟಿವ್ ಆಗಿ ಇಟ್ಟಿರ್ತಾರೆ.
ಎಷ್ಟು ರೀ K G? Two eighty K G.
ಕಾಡಿನ ಮಾವಿನ ಹಣ್ಣಂತೂ ತುಂಬಾ ಪುಟ್ಟಾಗಿತ್ತು, ನಾನು ಫಸ್ಟ್ ಟೈಮ್ ನೋಡಿದ್ದು ಅದನ್ನ. Jewellery shop. ನಾನ್ ಸಾಮಾನ್ಯ ನನ್ಗೆ ಅದ್ ಕೊಡ್ಸ್ರಿ ಇದ್ ಕೊಡ್ಸ್ರಿ ಅಂತ ಯಾವತ್ತೂ ಕೇಳೋದಿಲ್ಲ. ಹೀಗೆ ಹೋಗ್ತಾ ನನಗೆ ಈ ಮನೆ ಕಾಣಿಸ್ತು, ಸಖತ್ ಇಷ್ಟ ಆಯ್ತು ಈ ಮನೆ. ನನ್ಗೆ ಹೇಳ್ಬೇಕಂದ್ರೆ ಓಲ್ಡ್ ಟ್ರೆಂಡೇನೆ ಇಷ್ಟ, ಓಲ್ಡ್ ಏನು ಮನೆಗಳಿರುತ್ತಲ್ಲ ಅದೇ ಇಷ್ಟ ನನಗೆ ಈ ನ್ಯೂ ಟ್ರೆಂಡ್ಗಿಂತ.
ಈ ಮೂರ್ ಜನ ಕರೀತಾ ಇದ್ದಾರೆ.
ಮ್ಯಾಕ್ಸ್ ಇತ್ತು, ನಾನು ಫಸ್ಟ್ ಟೈಮ್ ನೋಡಿದ್ದು. ಚಿಕ್ಕಮಂಗ್ಳೂರಲ್ಲೂ ಮ್ಯಾಕ್ಸ್ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟು ದೊಡ್ಡ ಶೋರೂಮ್ಸ್ ಎಲ್ಲ ಇರುತ್ತೆ ಅಂತ ಕೂಡ ನಾನು ಅನ್ಕೊಂಡಿರ್ಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಿದ್ದೆ, ನಾವು ಬೆಂಗ್ಳೂರ್ಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ, ಇಲ್ಲೇ ಬಂದು ಏನೇನ್ ಬೇಕೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ.
ಡ್ರೆಸ್ಗಳಿಗೂ ಒಳ್ಳೆ ಕಲೆಕ್ಷನ್.
ಬಟ್ ಇಲ್ಲೆಲ್ಲ ರೇಟ್ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ನೋಡ್ಬೇಕು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ರೇಟ್ ಕೂಡ ಚೆಕ್ ಮಾಡಿದ್ರೆ ನಮಗ್ ಬೆಂಗ್ಳೂರ್ಗೆ ಹೋಗ್ಬೇಕಾ ಅಥವಾ ಇಲ್ಲೇ ಎಲ್ಲ ತಗೋಬೋದಾ ಅಂತ ಗೊತ್ತಾಗತ್ತೆ. ಅಷ್ಟೊಂದ್ ಬಿಸ್ಲಿದ್ರೂನು ಕೂಡ ಇಷ್ಟೊಂದು ನೋಡ್ತಾ ಹೋದ್ರೆ ಬಿಸ್ಲು ಕೂಡ ಗೊತ್ತಾಗ್ಲೇ ಇಲ್ಲ. ಮತ್ತೆ ಈ ರೋಡಲ್ಲಿ ಏನಪ್ಪಾ ಫೇಮಸ್ ಅಂತ ಹೇಳಿದ್ರೆ ಕಾಫಿ ಶಾಪ್ಸು. ಸೊ ತುಂಬಾ ಓಲ್ಡ್ ಕಾಫಿ ಶಾಪ್ಸ್ ಕೂಡ ಇದೆ. ಮತ್ತೆ ಎಲ್ಲಾ ಶಾಪ್ಗಳನ್ನು ಕೂಡ ಎಷ್ಟು ಅಟ್ರಾಕ್ಟಿವ್ ಆಗಿ ಇಟ್ಕೊಂಡಿರ್ತಾರೆ ಅಂದ್ರೆ ಒಂಥರ ಏನೋ ವೈಬ್ ಆಗುತ್ತೆ ಹೋಗ್ಬೇಕು ಅನ್ನೋ ತರ. ಆ ತರ ಅಷ್ಟು ಕ್ಲೀನ್ ಆಗಿ ಮತ್ತೆ ಅಷ್ಟು ಡೆಕೋರೇಟಿವ್ ಆಗಿ ಇಟ್ಟಿರ್ತಾರೆ. ಕಾಫಿ ಅರೋಮಾ ಮಾತ್ರ ಸೂಪರ್ ಆಗಿ ಇರುತ್ತೆ. ನಾವಂತೂ ಒಂದ್ ಕಾಫಿ ಶಾಪ್ ಟ್ರೈ ಮಾಡಿದ್ವಿ, ಅಂದ್ರೆ ಪೌಡರ್ ತಗೊಂಡ್ ಬಂದಿದ್ವಿ ಮನೆಯಲ್ಲಿ. ಸೊ ಅದು ಕೂಡ ಚೆನ್ನಾಗಿತ್ತು ಫಿಲ್ಟರ್ ಕಾಫಿ ಪೌಡರು. ಬಟ್ ನಾನ್ ತುಂಬಾ ಯೂಸ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಕಾಫಿನ ಅವಾಯ್ಡ್ ಮಾಡಿಸ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ. ಸೊ ಅದಕ್ಕೆ ಅದನ್ನ ಯೂಸ್ ಮಾಡ್ತಾ ಇಲ್ಲ ತುಂಬಾ. ಬಟ್ ಟೇಸ್ಟ್ ಸೂಪರ್ ಆಗಿತ್ತು. ನೈನ್ಟೀನ್ ಫಿಫ್ಟಿ ಟು ಕಾಫಿ ಇಲ್ಲಿಂದಾನೇ ಲಾಸ್ಟ್ ಟೈಮ್ ಕಾಫಿ ಪೌಡರ್ ತಗೊಂಡ್ ಬಂದಿದ್ವಿ. Finally M G road complete ಆಯ್ತು. ನಾನ್ ಕೂಡ ಎಲ್ಲಿ ವಿಸಿಟ್ ಮಾಡ್ಬೇಕು ಅನ್ಕೊಂಡಿದ್ದೆ ಅಲ್ಲಿ ವಿಸಿಟ್ ಮಾಡ್ಕೊಂಡ್ ಬಂದೆ. ಮತ್ತೆ ನನ್ನ ಹಸ್ಬೆಂಡು ಈ ಕಾಫಿ ಶಾಪ್ ಬಗ್ಗೆ ಹೇಳ್ತಾ ಇದ್ರು, ಕಾಫಿ ಬಾಕ್ಸ್ ಬಗ್ಗೆ. ನೈನ್ಟೀನ್ ತರ್ಟಿ ಏಯ್ಟ್ದು. ಆಲ್ರೆಡಿ ಟೂ ತರ್ಟಿ ಆಗ್ತಾ ಬಂದಿತ್ತು. ಸೊ ಅದಕ್ಕೆ ಊಟ ಮಾಡ್ಕೊಳ್ಳೋಣ ಬಾ ಅಂತ ಹೇಳಿದ್ರು. ಊಟ ಮಾತ್ರ ಸೂಪರ್ ಆಗಿತ್ತು. ಏಯ್ಟಿ ರುಪೀಸ್ಗೆ ಎರಡು ಅಕ್ಕಿ ರೊಟ್ಟಿ ಕೊಟ್ಟಿದ್ರು, ಮತ್ತೆ ಎಣ್ಗಾಯಿ ಚಟ್ನಿ ಕೊಟ್ಟಿದ್ರು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಫೈನಲಿ ನಮ್ಮಿಬ್ರು ಕೆಲ್ಸಾನೂ ಮುಗಿಸ್ಕೊಂಡು ಹೊರಟ್ವಿ.
ಮತ್ತೆ ಬೀರೂರಲ್ಲಿ ಕೂಡ ಸ್ವಲ್ಪ ಕೆಲಸ ಇತ್ತು. ನಾನು ಸ್ಟೇಷನರಿ ಶಾಪ್ಗೆ ಹೋಗ್ಬೇಕಿತ್ತು, ಅಲ್ಲಿಗೆ ಹೊರಟ್ವಿ.
ಕ್ಷೇತ್ರ ನಾವೆಲ್ಲ ನಮ್ಮ ಹಿಂದೂಗಳೆಲ್ಲ ಕಾಶಿ ಕಾಶಿ ಅಂತೀವಲ್ಲ, ಅವರಿಗೆ ಶ್ರವಣಬೆಳಗೊಳನೇ.
ಮತ್ತೆ ಪುರಸಭೆಯಲ್ಲೂ ಕೆಲಸ ಇತ್ತು, ಅಲ್ಲೂ ಕೂಡ ಮುಗಿಸ್ಕೊಂಡ್ವಿ. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಅವರು ಮೀಟಿಂಗ್ ಹೋಗಿದ್ರು ಅಂತ. ಇದಾಗಿತ್ತು ಈ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Like, share and subscribe to my channel.